ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ ಮೇಡಮ್. ಪ್ರೆಗ್ನೆಂಟ್ ಇದ್ದಾರೆ, ಗರ್ಭಿಣಿ ಇದ್ದಾರೆ, ಬಾಣಂತಿಗಿದ್ದಾರೆ, ಹ್ಯಾಂಡಿಕ್ಯಾಪ್ ಬಂದಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಚಿಕ್ಕ ಮಕ್ಳು ಕರ್ಕೊಂಡ್ ಬಂದಿದ್ದಾರೆ.
ಇಲ್ಲ, ನಾವೇನೋ ತೀರ್ಮಾನ ತಗೊಂಡಿಲ್ಲ, ನಾವೆಲ್ಲ ಹಂಗೆ
ನೈಟು ಚಳಿ, ಬೆಳಗ್ಗೆ ಎದ್ರೆ ಬಿಸಿಲು, ಮಧ್ಯಾಹ್ನ ಇದರಲ್ಲಿ ಹಿಮ ಬೀಳ್ತಾ ಇದೆ, ಮಕ್ಕಳ ಮೇಲೆಲ್ಲ ಹಿಮ ಬೀಳ್ತಿದೆ. ಆರೋಗ್ಯ ತುಂಬಾ ಎಲ್ಲರಿಗೂ ಹದಗೆಟ್ಟಿದೆ. ಎಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ನಾವು ಬರ್ತಿದೀವಿ, ಪೊಲೀಸ್ನವರು ಕರ್ಕೊಂಡು ಹೋಗಿದ್ದಾರೆ. ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರನೇ ನೇರ ಹೊಣೆ ಮೇಡಮ್.
ಅಂದ್ರೆ ನಾಳೆ ಕೂಡ ಇಲ್ಲಿ ಬೇರೆ ಒಂದು ಪ್ರೊಟೆಸ್ಟ್ ಇರೋದ್ರಿಂದ ನಿಮ್ಮ ಪ್ರೊಟೆಸ್ಟ್ ಯಾವ ರೀತಿ
ಅದೇ ನಾಳೆ ಪ್ರೊಟೆಸ್ಟ್ ಇದೆಯಂತೆ, ನಾವು ಅದಕ್ಕೆ ಪಕ್ಕದಕ್ಕೆ ಶಿಫ್ಟ್ ಮಾಡ್ಕೊಂಡು ನಾವು ಮುಷ್ಕರ ಮುಂದುವರಿಸ್ತೀವಿ ಅಂತ ಪೊಲೀಸ್ನವ್ರಿಗೆ ಹೇಳಿದ್ವಿ. ಅವ್ರು ಬೆಳಗ್ಗೆಯಿಂದ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ನೀವು ಖಾಲಿ ಮಾಡಬೇಕು, ನಾಳೆ ಪ್ರೊಟೆಸ್ಟ್ ಬೇರೆದಿದೆ ಅಂತ ಹೇಳಿ. ಯಾಕೆ ಅದಕ್ಕೋಸ್ಕರ ನಾವು ಆಯ್ತು, ನಾವು ಮುಷ್ಕರ ಅಂತೂ ಹಿಂಪಡೆಯಲ್ಲ, ಪಕ್ಕಕ್ಕೆ ಹಾಕೊಂಡು ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಅವ್ರಿಗೆ.
ಮೇಡಮ್, ಕಳೆದ ನಾಲ್ಕು ದಿನದಿಂದ ಯಾವೊಬ್ಬ ಅಧಿಕಾರಿ ಆಗ್ಲಿ ಅಥವಾ ಸಚಿವರಾಗ್ಲಿ ಯಾರು ಬಂದು ನಿಮ್ಮನ್ನು ಮಾತನಾಡ್ಸೋಂತ ಪ್ರಯತ್ನ ಮಾಡಿಲ್ವಾ?
ಇಲ್ಲ ಮೇಡಮ್, ಮಾತಾಡ್ಸಿದ್ದಾರೆ, ಬಂದಿದ್ದಾರೆ, ನಮ್ಮ ಮನವಿನೂ ಸ್ವೀಕರಿಸಿದ್ದಾರೆ.
ಹಾ.
ಅವ್ರು ಹೇಳೋದು ಸರ್ಕಾರದ ಹಂತದಲ್ಲಿ ಮಾತಾಡಿ ಮುಂದಿನ ದಿನಕ್ಕೆ ನಾವು ಮುಂದಿನ ತೀರ್ಮಾನ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಬರೀ ಭರವಸೆ ಅಲ್ಲ ಮೇಡಮ್, ಅದು ತೀರ್ಮಾನ ಏನಲ್ಲ, ಭರವಸೆ ಅಲ್ವಾ? ಹಂಗಾಗಿ ನಾವು
ನೋಡ್ರಿ, ಎಷ್ಟು ಜನ ಹೆಣ್ಮಕ್ಳು ಕೂತ್ಯಾರೆ, ಬರೀ ಬರ್ಬೇಕು ಅಂತ ಅನ್ಸೋದೇ ಇಲ್ವ ಸರ್?
ಈ ಹಿಂದೆ ಆಶಾ ಕಾರ್ಯಕರ್ತೆಯರು ಕೂಡ ಪ್ರೊಟೆಸ್ಟ್ ಮಾಡಿದ್ರು. ಅವರ ಒಂದು ಅವ್ರು ಸ್ವಲ್ಪ ದಿನ ಆದ್ಮೇಲೆ ಅವರ ಬೇಡಿಕೆಯನ್ನು ಸರ್ಕಾರ ಈಡೇರಿಸಿದೆ.
ಇಂಥವೆಲ್ಲ ಮಾಡಲ್ಲ ಅವ್ರು. ಅಲ್ಲಿಗೆ ಹೆಣ್ಮಕ್ಳಿಗೆ ಕಮ್ಮಿ ಮಾಡಿ ಹೋಗ್ರಮ್ಮ, ಯಾಕೆ ಇಲ್ಲಿ ಕೂತಿದ್ದೀರ ಅನ್ನೋ ಒಂದು ವ್ಯವಸ್ಥೆ
ನಿಮ್ಗೆ ನಿಮ್ಮ ಬೇಡಿಕೆಯನ್ನು ಈಡೇರಿಸುವ ನಂಬಿಕೆ ಇದೆಯಾ?
ನಂಬಿಕೆ ಇಲ್ಲ, ಅದಕ್ಕೆ ಕೂತಿರೋದು.
ಮಾಡ್ತೀವಿ ಹೇಳೋದು.
ನಂಬಿಕೆ ಇದ್ದಿದ್ರೆ ಅವ್ರು ಭರವಸೆ ಕೊಟ್ಟಾಗ್ಲೇ ಹೋಗ್ಬಿಡ್ತಿದ್ವಿ. ಯಾಕೆಂದ್ರೆ ಇಲ್ಲಿ ಇಷ್ಟು ಜನ ಮಹಿಳೆಯರು ಇದ್ದೀವಲ್ಲ, ಅವ್ರ ಸುರಕ್ಷತೆ ಏನಿದೆ, ಅಲ್ಲಿ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಸರ್ಕಾರ ಇದುವರೆಗೂ ಗಮನಿಸ್ತಾ ಇಲ್ಲ. ಗಮನಿಸಿದ್ರೆ ನಮ್ಮನ್ನು ಇಷ್ಟು ದಿವಸ ಇಲ್ಲಿ ಕೂರಿಸ್ತಾ ಇರ್ಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ. ಯಾಕೆಂದ್ರೆ ಹೆಣ್ಮಕ್ಳು ಓಟ್ ಬೇಕು, ಆ ಹೆಣ್ಮಕ್ಳು ಅವ್ರು ಏನ್ ಹೇಳಿದ್ರು ಕೆಲ್ಸಕ್ಕೆ ಬೇಕು. ನಾವು ಇದು ಬಿ ಎಲ್ ಒ ಕೆಲಸ ಎಲ್ಲ ಮಾಡೋದು ನಾವು ಹೆಣ್ಮಕ್ಳನ್ನೇ. ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು, ಆ ಸರ್ವೆನೂ ನಾವೇ ಮಾಡ್ಕೊಟ್ಟಿದೀವಿ, ಆರೋಗ್ಯ ಇಲಾಖೆದು ಸರ್ವೆ ಮಾಡ್ಕೊಟ್ಟಿದೀವಿ. ಪ್ರತಿಯೊಂದು ದಾಖಲೆ ಕೊಡೋದಕ್ಕೆ ಹೆಣ್ಮಕ್ಳು ಬೇಕು. ಅವ್ರ ಆರೋಗ್ಯ ವಿಚಾರಿಸೋದಾಗ್ಲಿ ನಾವ್ ಇಲ್ಲಿ ಕೂತಿದ್ದೀವಿ, ನಮ್ ಬೇಡಿಕೆ ಕೇಳ್ಕೊಂಡು ಅವ್ರದ್ದೊಂದು ಬೇಡಿಕೆ ಈಡೇರಿಸ್ಬೇಕು, ಅವ್ರನ್ನ ಮನೆ ಕಡೆ ಕಳಿಸ್ಬೇಕು ಅನ್ನೋದು ಸರ್ಕಾರಕ್ಕಿಲ್ಲ. ಅದು ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಹೆಣ್ಮಕ್ಳನ್ನ ಯಾಕೆ ಈ ತರ ನಡ್ಸ್ಕೊತಿದೆ ಸರ್ಕಾರ ಅಂತ ಗೊತ್ತಾಗ್ತಾ ಇಲ್ಲ.